ಬೇಕೇ ಬೇಕು, ಬೇಕೇ ಬೇಕು.
ಬಡವರಿಗಾಗಿ ನಿವೇಶನ, ಬಡವರಿಗಾಗಿ ನಿವೇಶನ ಹಂಚಲೇಬೇಕು, ಹಂಚಲೇಬೇಕು. ಬಡವರಿಗಾಗಿ ನಿವೇಶನ.
ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಭವನದ ಎದುರು ಚನ್ನರಾಯಪಟ್ಟಣ ಹೋಬಳಿ ವ್ಯಾಪ್ತಿಯ ಹಂದರಹಳ್ಳಿ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಪ್ರತಿಭಟನೆಯಲ್ಲಿ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಮುನಿಯಪ್ಪ ಪಿ ಮಾತನಾಡಿ, ಹಂದರಹಳ್ಳಿ ಗ್ರಾಮದಲ್ಲಿ ಒಟ್ಟು ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಾಗದ ಪೈಕಿ ಏಳು ಎಕರೆ ಇಪ್ಪತ್ತು ಗುಂಟೆ ತಾಲೂಕು ಪಂಚಾಯಿತಿ ಇಒ ಹೆಸರಿನಲ್ಲಿ ಪಹಣಿ ಬರ್ತಿದೆ. ಈ ಸರ್ಕಾರಿ ಜಮೀನನ್ನ ಕೆಲವು ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಸರ್ಕಾರಿ ಜಾಗವನ್ನು ಉಳಿಸುವ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಬೇಕು. ಈ ಬಗ್ಗೆ ಕಂದಾಯ ಇಲಾಖಾ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಲಾಗಿತ್ತು, ಆದರೆ ಇದುವರೆಗೂ ನ್ಯಾಯ ಒದಗಿಸಿಲ್ಲ ಅಂತ ಆರೋಪಿಸಿದರು.
ನೂರ ನೂರೊಂಬತ್ತು ಸರ್ವೆ ನಂಬರಲ್ಲಿ ಏಳುವರೆ ಎಕರೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹೆಸರಲ್ಲಿ ನಿವೇಶನಗಳಿಗೆ ಅಂತ ಹೇಳಿ ಅವರ ಹೆಸರಿಗೆ ಪಾಣಿ ಕುತ್ ಪಾಣಿ ಸಹ ಬರ್ತಾ ಇದೆ. ಮತ್ತು ಎರಡೂವರೆ ಎಕರೆ ಅದು ಸಹ ನಿವೇಶನಗಳಿಗೆ ಅಂತಲೇ ಇದು ಮಾಡಿದ್ದಾರೆ. ಅದು ಇದುವರೆಗೂ ನಮಗೆ ಯಾರು ಹಕ್ಕುಪತ್ರಗಳು ಸಹ ಒಂದು ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತು ವರ್ಷದಿಂದ ಹಕ್ಕುಪತ್ರಗಳು ಕೊಡ್ತಾ ಇಲ್ಲ. ಕೆಲವು ಖಾಸಗಿ ವ್ಯಕ್ತಿಗಳು ಅದನ್ನೆಲ್ಲ ಒತ್ತುವರಿ ಒತ್ತಿ ಒತ್ತುವರಿ ಮಾಡಿ ಕೆಲವು ಅಧಿಕಾರಿಗಳು ಕೆಲವು ಅಧಿಕಾರಿಗಳೆಲ್ಲ ಇದು ಮಾಡಿ ದುರಸ್ತಿ ಎಲ್ಲ ಮಾಡಿಕೊಟ್ಬಿಟ್ಟಿದ್ದಾರೆ.
ಹಂದರಹಳ್ಳಿ ಗ್ರಾಮದ ಗೃಹಿಣಿ ಲಕ್ಷ್ಮಿ ಮಾತನಾಡಿ, ಕೆಲ ಕಂದಾಯ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಸರ್ಕಾರಿ ಜಾಗ ಒತ್ತುವರಿಯಾಗಿದೆ. ಈ ಜಮೀನನ್ನ ಬಡ ಜನರ ನಿವೇಶನಗಳಿಗೆ ಮೀಸಲಿಟ್ಟಿದ್ರೂ ಸಹ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡಿರ್ತಾರೆ. ಗ್ರಾಮದಲ್ಲಿ ಒಂದೇ ಮನೆಯಲ್ಲಿ ಎರಡು ಮೂರು ಕುಟುಂಬಗಳು ವಾಸವಿದ್ದು, ಈ ಜಾಗವನ್ನು ಬಡವರಿಗೆ ಆಶ್ರಯ ಯೋಜನೆಯಡಿ ನಿವೇಶನಕ್ಕಾಗಿ ಹಂಚಿಕೆ ಮಾಡಿ ಹಕ್ಕುಪತ್ರಗಳ ವಿತರಣೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗ್ತಿದೆ ಅಂತ ಹೇಳಿದರು.
ಅಂದ್ರಹಳ್ಳಿ ಗ್ರಾಮದಿಂದ ಬಂದಿರೋದು. ನಮಗೆ ಒಂದು ಮನೆಯಲ್ಲಿ ನಾಲ್ಕೈದು ಅವಿಭಕ್ತ ಕುಟುಂಬದಲ್ಲಿ ಇದೀವಿ ನಾವು. ನಮಗೆ ನಿವೇಶನ ತೊಂದರೆ ಆಗ್ತಾ ಇದೆ. ಸರ್ಕಾರಕ್ಕೆ ಇದಕ್ಕೆ ಇದ್ರ ಬಗ್ಗೆ ಡಿ ಸಿ ಒ ಸಾಹೇಬರಿಗೆ ಮನವಿ ಮಾಡಕ್ಕೆ ಬಂದಿದ್ದೀವಿ. ಆಲ್ರೆಡಿ ಇರೋ ಅಂಥ ಗೌರ್ಮೆಂಟ್ ಜಾಗದಲ್ಲಿ ನಮಗೆ ಒಂದು ನಿವೇಶನ ಬೇಕು ಅಂತ ಅಂದ್ಬಿಟ್ಟು ನಾವು ಅರ್ಜಿನ ಕೊಡೋಕೆ ಬಂದಿದ್ದೀವಿ. ನಮಗೆ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಿಮ್ಮ ಪರವಾಗಿ ನಾವು ಕೇಳಕ್ಕೆ ಬಂದಿದ್ದೀವಿ ಸರ್. ಅದೇ ಅವಿಭಕ್ತ ಕುಟುಂಬ ಇರೋದ್ರಿಂದ ನಿವೇಶನ ಪ್ರಾಬ್ಲಮ್ ಆಗ್ತಿದೆ. ಒತ್ತುವರಿ ಮಾಡಿರೋದ್ರಿಂದ ನಮಗೆ ಮನೆ ಬೇಕಾಗಿದೆ. ಬಲಾಢ್ಯರು ಊರಿನವರೇ ಆಕ್ರಮಣ ಮಾಡಿ ಅಲ್ಲಿ ಲೇಔಟ್ಗಳ ತರ ಆಕ್ರಮಣ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಅವ್ರ ಆಕ್ರಮಣ
ಸೊ ಆ ಜಾಗನ ನಮಗೆ ಬಿಟ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಮುಖಾಂತರ ನಾವು ಕೇಳಿ.
ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಡಿ ಕೃಷ್ಣಪ್ಪ, ಮುನಿಪಟಾಲಪ್ಪ, ರಾಮಪ್ಪ, ರಾಜಣ್ಣ, ನರಸಿಂಹಪ್ಪ, ಹರ್ಷ, ಸಂತೋಷ್, ಶಿವಪ್ಪ, ಮನೋಜ್, ಶ್ವೇತಾ, ಮರಿಯಮ್ಮ, ಮಾಲಾ, ಚಂದ್ರಪ್ಪ, ಮಹಾಲಕ್ಷ್ಮಿ, ಜ್ಯೋತಿ ಇನ್ನಿತರರು ಹಾಜರಿದ್ದರು. Haider Sab, E news TV, Devanahalli.
ಹಕ್ಕುಪತ್ರ ಹಂಚಲೇಬೇಕು, ಹಂಚಲೇಬೇಕು.